ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತು ಶನಿವಾರ, ಪಾಪುಗೆ ಮುಡಿ ಕೊಡೋಕ್ಕೆ ಮಹದೇಶ್ವರ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಹಿಂದಿನ ಬ್ಲಾಗಲ್ಲೇ ಹೇಳಿದ್ದೆ ಇದನ್ನು. ಇವತ್ತು ಹೋಗ್ತೀವಿ, ನಾಳೆ ಇದ್ದು ಮತ್ತೆ ಮಂಡೇ ರಿಟರ್ನ್ ಆಗ್ತೀವಿ ಊರಿಗೆ. ಅದಕ್ಕೆ ಇವತ್ತು ಬೆಳಗ್ಗೆ ಬೇಗ ಎದ್ದಿದ್ದೆ, ಒಂದು ಐದುವರೆ ಅಷ್ಟೊತ್ತಿಗೆ ಎದ್ದಿದ್ದೆ. ಎದ್ದು ಸ್ನಾನಕ್ಕೆ ಹೋಗಿದ್ದೆ. ನಾನು ಹೋಗ್ತಿದ್ದಂಗೆ ಪಾಪುನೂ ಎದ್ಬಿಟ್ಟಿದ್ದ. ಅವನು ಇಷ್ಟೊತ್ತಿಗೆ ಎದ್ದೇಳ್ತಾ ಇರಲಿಲ್ಲ, ಅವನು ಒಂದು ಏಳುವರೆ ಎಂಟು ಗಂಟೆ ಈ ರೀತಿ ಎದ್ದೇಳ್ತಾ ಇದ್ದಿದ್ದು. ಆದರೆ ಪಕ್ಕದಲ್ಲಿ ನಾನು ಇದ್ದಿದ್ರೆ ಹಂಗೆ ಮಲ್ಕೊಂಡ್ಬಿಡ್ತಿದ್ದ, ನಾನು ಇರಲಿಲ್ವಲ್ಲ, ಅದಕ್ಕೆ ನಾನು ಎದ್ದು ಹೋಗ್ತಿದ್ದಂಗೆ ಅವನು ಎದ್ಬಿಟ್ಟ. ನಾನು ಬರೋ ತನಕ ಶೋಕು ಪಪ್ಪ ಕರ್ಕೊಂಡು ಆಚೆ ಎಲ್ಲ ತಿರ್ಗಾಡ್ಸ್ಕೊಂಡು ಮ್ಯಾನೇಜ್ ಮಾಡ್ತಾಯಿದ್ರು. ಇವಾಗ ಆಟ ಆಡ್ತಾ ಇದ್ದಾನೆ. ನಂದು ಸ್ನಾನ ಆಯಿತು, ಇನ್ನು ಮನೆಯವರೆಲ್ಲ ಸ್ನಾನ ಮಾಡ್ಕೊಬೇಕು. ಮತ್ತು ಬೆಟ್ಟಕ್ಕೆ ಹೋಗೋಕ್ಕೆ ಏನಾದ್ರು ತಿಂಡಿ ಮಾಡ್ಕೊಂಡು ಹೋಗೋಣ, ಅಲ್ಲಿ ಹೋದ ತಕ್ಷಣ ತಿನ್ನೋಕ್ಕೆ ಅಂತ ಅಂದ್ಕೊಂಡಿದ್ದೀವಿ. ಅಲ್ಲೇ ದೇವಸ್ಥಾನದಲ್ಲೇ ಪ್ರಸಾದ ಕೊಡ್ತಾರೆ. ಆದರೆ ಅಕಸ್ಮಾತ್ ಜನ ರಶ್ ಇದ್ದು ಮಗು ಕಟ್ಕೊಂಡು ಕ್ಯೂವಲ್ಲೆಲ್ಲ ನಿಂತ್ಕೊಂಡು ತಿನ್ನೋದು ಸ್ವಲ್ಪ ಕಷ್ಟ ಆಗುತ್ತೆ ಅಲ್ವಾ, ಅದಕ್ಕೆ ಮನೆಯಿಂದ ಸ್ವಲ್ಪ ತೊಗೊಂಡೋಗಿದ್ರೆ ಅಲ್ಲಿ ರಶ್ ಇದ್ದು ತಿನ್ನೋಕ್ಕಾಗಲಿಲ್ಲ, ಕ್ಯೂವಲ್ಲಿ ನಿಂತ್ಕೊಳ್ಳೋಕ್ಕಾಗಲಿಲ್ಲ ಅಂದರೆ ನಾವು ತೊಗೊಂಡೋಗಿರೋದನ್ನ ತಿನ್ಕೊಂಡು ಹೆಂಗೋ ಸ್ವಲ್ಪ ಮ್ಯಾನೇಜ್ ಮಾಡೋದು ಮಾಡ್ಬೋದು ಅಂತ ಅಂದ್ಬಿಟ್ಟು ಏನಾದರೂ ತಿಂಡಿ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ವಿ. ನೋಡೋಣ ಏನು ಮಾಡ್ತೀನಿ ಅಂತ ಇನ್ನೂ ಕರೆಕ್ಟಾಗಿ ಡಿಸೈಡೇ ಮಾಡಿಲ್ಲ. ಡಿಸೈಡ್ ಮಾಡಿಕೊಂಡು ತಿಂಡಿ ಮಾಡಿಕೊಂಡು ಮತ್ತು ಮೂರು ದಿನಕ್ಕಾಗಷ್ಟು ಬೇಕಾಗಿರೋ ಬಟ್ಟೆಗಳನ್ನ ಪ್ಯಾಕ್ ಮಾಡಿಕೊಂಡು ಹೊರಡೋದು ಅಷ್ಟೇ. ಹತ್ತು ಗಂಟೆ ಹನ್ನೊಂದು ಗಂಟೆಗೆಲ್ಲ ಹೊರಡಬೇಕು ಅಂತ ಅಂದ್ಕೊಂಡಿದ್ದೀವಿ. ನಾವು ಅಂದ್ಕೊಳ್ಳೋದೇ ಒಂದು, ಆದರೆ ಆಗೋದೇ ಒಂದು. ನೋಡೋಣ ಎಷ್ಟೊತ್ತು ಹೊರಡೋಕ್ಕಾಗುತ್ತೆ ಅಂತ ಅಂದ್ಬಿಟ್ಟು. ಪಾಪುಗೆ ಗುರುವಾರ ಇಂಜೆಕ್ಷನ್ ಹಾಕ್ಸಿದ್ವಲ್ಲ, ಅದು ಪೇನು ಫುಲ್ಲು ಅವತ್ತು ಜಾಸ್ತಿ ಆಗಿಬಿಟ್ಟಿತ್ತು. ಅದಕ್ಕೆ ವ್ಲಾಗ್ನ ಕಂಟಿನ್ಯೂ ಮಾಡಿರಲಿಲ್ಲ. ಗುರುವಾರ ವ್ಲಾಗ್ ನೋಡಿದರೆ ನಿಮಗೆ ಗೊತ್ತಿರುತ್ತೆ. ಹಾಂ ಆಯಿತು, ದಾರ ಕೊಡ್ನ. ಅದಕ್ಕೆ ಗುರುವಾರ ವ್ಲಾಗ್ನ ಕಂಟಿನ್ಯೂ ಮಾಡಲಿಲ್ಲ. ಆ ವ್ಲಾಗ್ ನೋಡಿದರೆ ನಿಮ್ಗೆ ಗೊತ್ತಾಗಿರುತ್ತೆ. ಅವತ್ತು ನೈಟ್ ಅವನು ಒಂದೇ ಆ್ಯಂಗಲಲ್ಲಿ ಮಲ್ಕೊಬಿಟ್ಟಿದ್ದ. ಅಂದರೆ ಹಂಗೆ ಅಂದರೆ ಅವನು ಅಂಗ್ಲಾಚ್ಕೊಂಡೇ ಮಲ್ಕೊಬಿಟ್ಟಿದ್ದ, ಆ ಕಡೆ ಈ ಕಡೆ ಮುಗ್ಲೂನೇ ಬದಲಾಯಿಸ್ತಿರ್ಲಿಲ್ಲ. ಅವತ್ತು ಬೆಳಗ್ಗೆನೂ ಅಷ್ಟೇ ಎದ್ದಾಗ್ಲೂ ಅವನು ಕಾಲನ್ನೇ ಊರ್ತಾ ಇರಲಿಲ್ಲ, ಓಡಾಡ್ತಾನೆ ಇರಲಿಲ್ಲ. ಆಮೇಲೆ ಆಮೇಲೆ ಸ್ವಲ್ಪ ಸ್ವಲ್ಪ ಪರವಾಗಿಲ್ಲ ನಡೆಯೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡೆ. ನಿನ್ನೆ ಸಂಜೆಯಿಂದ ಪೇನ್ ಕಡಿಮೆ ಆಗಿದೆ ಅಂತ ಅನ್ನಿಸ್ತು. ಆದರೂ ಈಗಲೂ ಸ್ವಲ್ಪ ಈ ಕಡೆ ಸೈಡ್ ತೊಡೆಗೆ ಸ್ವಲ್ಪ ಏನಾದ್ರು ಟಚ್ ಆದರೆ ಹಾಂ ಆಯಿತು ಸುಮ್ಮನೆ ಅಳ್ತಾನೆ, ಸ್ವಲ್ಪ ಸಿನಿ ಸಿನಿ ಅಂತ ಇದ್ದಾನೆ. ಬಸ್ಸಲ್ಲಿ ಏನು ಮಾಡ್ತಾನೋ ಗೊತ್ತಿಲ್ಲ, ಅಳ್ತಾನೋ ಏನೋ. ಜನ ರಶ್ ಇದ್ದರೆ ಅಳ್ತಾನೆ ಪಕ್ಕ, ಅದಂತೂ ಗ್ಯಾರಂಟಿ ಅಲ್ವಾ ಸಿನಮ್ಮ? ಹಾಯ್ ಮಾಡಲ್ಲಿ, ಹಾಯ್ ಮಾಡು ಅವ್ರಿಗೆ, ಹಾಯ್ ಮಾಡು, ಹಾಯ್ ಮಾಡು. ನಮ್ಗೆ ಅದೇ ಭಯ ಆಗ್ಬಿಟ್ಟಿತ್ತು, ಎಲ್ಲಿ ಪೇನು ಅವನಿಗೆ ಇವತ್ತಿನ ತನಕ ಕಮ್ಮಿನೇ ಆಗಲ್ವೋ ಏನೋ ಅಂತ ಅನ್ನಿಸ್ಬಿಟ್ಟಿತ್ತು. ಹಂಗೂ ಒಂದೊಂದ್ಸಲ ಇದು ಯಾಕಾದರೂ ಮಾಡಿಸಿದ್ವೋ ಈ ಟೈಮಲ್ಲೇ, ಬೆಟ್ಟದಿಂದ ಬಂದ್ಬಿಟ್ಟಾದರೂ ಮಾಡಿಸ್ಬೇಕಾಗಿತ್ತು ಅಂತಲೂ ಅನ್ನಿಸ್ತು. ಸದ್ಯಕ್ಕೆ ಕಡಿಮೆ ಆಗೈತೆ. ಓನಮ್ಮ, ಇವನಿಗೂ ಸ್ನಾನ ಮಾಡಿಸಿ ರೆಡಿ ಮಾಡಬೇಕು. ಸ್ವಲ್ಪ ಅಳ್ತಾ ಇದ್ದಾನಲ್ಲ, ಸಮಾಧಾನ ಮಾಡಿಬಿಟ್ಟು ಅವ್ನಿಗೆ ಹೊಟ್ಟೆಗೆ ಏನಾದ್ರು ತಿನ್ನಿಸ್ಬಿಟ್ಟು ಆಮೇಲೆ ಸ್ನಾನ ಮಾಡಿಸ್ಬೇಕು ಅಲ್ವಾ ಚಿನ್ನಿ? ಹ್ಞೂ ಆಯಿತು.
ತಿಂಡಿಗೆ ಬಾತ್ನ ಮಾಡಬೇಕು ಅಂತ ಡಿಸೈಡ್ ಮಾಡ್ಕೊಂಡ್ವಿ. ಬರೀ ನಮ್ಮನೆಯವ್ರು ಅಲ್ಲದೆ ಅಕ್ಕಪಕ್ಕದ ಮನೆಯವರು ಮತ್ತು ಸ್ವಲ್ಪ ನೆಂಟರು ಬರ್ತಾ ಇದ್ದಿದ್ದರಿಂದ ಒಂದು ಎಂಟತ್ತು ಸೀಟ್ಗೆ ಮಾಡ್ಕೋಬೇಕಾಗಿತ್ತು. ಹಾಗಾಗಿ ಎರಡು ಸೇರು ಬಾತ್ನ ಮಾಡು ಅಂತ ಅತ್ತೆ ಅಂದರು. ಎರಡು ಸೇರು ಟೊಮೊಟೊ ಬಾತ್ ಮಾಡೋಕ್ಕೆ ನಾನಿಲ್ಲಿ ಮಸಾಲೆನ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ. ಎರಡು ಮುಷ್ಟಿಯಷ್ಟು ಬೆಳ್ಳುಳ್ಳಿ, ಒಂದು ಎರಡು ಮೀಡಿಯಮ್ ಸೈಜ್ ಈರುಳ್ಳಿ, ಮತ್ತು ಒಂದು ಹತ್ತು ಹನ್ನೆರಡು ಹಸಿಮೆಣಸಿಕಾಯಿ, ಹಾಗೆ ಏಳೆಂಟು ಇಂಚು ಚಕ್ಕೆ, ಮತ್ತು ಒಂದು ಸ್ಪೂನಷ್ಟು ಲವಂಗ, ಹಾಗೆಯೇ ಇಲ್ಲಿ ಕಾಣ್ತಿದೆಯಲ್ಲ ಒಂದು ಮೂರ್ನಾಲ್ಕು ಇಂಚಷ್ಟು ಶುಂಠಿ. ನಾವು ಸ್ವಲ್ಪ ಖಾರ ಜಾಸ್ತಿನೇ ತಿಂತೀವಿ, ಆದರೆ ನಮ್ಮ ಜೊತೆ ಬರೋರು ಇದ್ದಾರಲ್ಲ, ಅವ್ರು ಯಾರೂ ಖಾರ ಜಾಸ್ತಿ ತಿನ್ನಲ್ಲ. ಹಾಗಾಗಿ ಖಾರನ ಸ್ವಲ್ಪ ಕಡಿಮೆನೇ ಹಾಕು ಅಂತ ಶೋಕು ಹೇಳಿದರು. ಹಾಗಾಗಿ ಕಡಿಮೆನೇ ಹಾಕ್ಕೊಂಡಿದ್ದೀನಿ. ಇಲ್ಲಾಂದರೆ ಇನ್ನೂ ಒಂದು ಐದಾರು ಮೆಣಸಿಕಾಯಿ ಹಾಕ್ಕೊತಾ ಇದ್ದೆ. ಜೊತೆಗೆ ಒಂದು ಸ್ಪೂನಷ್ಟು ಸ್ವಲ್ಪ ಮೆಣಸನ್ನು ಸೇರಿಸ್ಕೊಂಡೆ. ಹಾಗೆಯೇ ಒಂದೆರಡು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನು ತಗೊಂಡಿದ್ದೀನಿ. ಇದಿಷ್ಟು ರುಬ್ಬಕ್ಕೆ ಬೇಕಾಗಿರೋ ಐಟಮ್ಸು. ನೀವು ಬೇಕಿದ್ರೆ ತೆಂಗಿನ ತುರಿನೂ ಆ್ಯಡ್ ಮಾಡ್ಕೋಬೋದು. ಒಂದೆರಡು ಹಿಡಿಯಷ್ಟು ತೆಂಗಿನ ತುರಿ ಸೇರಿಸ್ಕೊಂಡ್ರೂ ಆಗುತ್ತೆ. ಅದು ಹಾಕ್ದೇ ಇದ್ರೂ ನಡೆಯುತ್ತೆ ಅಂದ್ಬಿಟ್ಟು ನಾನು ಹಾಗೆ ಮಾಡ್ತಾಯಿದ್ದೀನಿ. ಮತ್ತು ಒಗ್ಗರಣೆಗೆ ಒಂದು ಸ್ವಲ್ಪ ಈರುಳ್ಳಿ ಮತ್ತು ಹಾಗೆಯೇ ಒಂದು ಹತ್ತರಿಂದ ಹದಿನೈದು ಟೊಮೊಟೊ, ಎರಡು ಸೇರು ಬಾತ್ ಮಾಡ್ತಿರೋದ್ರಿಂದ ತರಕಾರಿ ಏನೂ ಹಾಕ್ತಾಯಿಲ್ಲ, ಟೊಮೊಟೊ ಬಾತ್ನೇ ಮಾಡ್ತಾ ಇರೋದ್ರಿಂದ ಟೊಮೊಟೊ ಸ್ವಲ್ಪ ಜಾಸ್ತಿನೇ ಬೇಕಾಗುತ್ತೆ. ಈಗ ಫಸ್ಟು ಮಸಾಲೆನೆಲ್ಲ ರುಬ್ಕೊಳ್ಳೋಣ. ರುಬ್ಕೊಳ್ಳೋಕ್ಕೆ ನಾನಿಲ್ಲಿ ಬೆಳ್ಳುಳ್ಳಿ, ಈರುಳ್ಳಿ, ಶುಂಠಿ, ಮೆಣ್ ಚಕ್ಕೆ, ಲವಂಗ ಎಲ್ಲ ತೊಗೊಂಡಿದ್ನಲ್ಲ, ಫಸ್ಟ್ ಇದನ್ನು ಸಪ್ರೇಟಾಗಿ ಆಡಿಸ್ಕೊತೀನಿ. ನೋಡಿ, ಶುಂಠಿ ಮತ್ತು ಚಕ್ಕೆನ ಸ್ವಲ್ಪ ಸಣ್ಣ ಸಣ್ಣ ಮಾಡ್ಕೊಂಡಿದ್ದೀನಿ, ರುಬ್ಬಕ್ಕೆ ಕರೆಕ್ಟಾಗಿ ಸಿಕ್ಕಲಿ ಅಂತ. ಇಲ್ಲಾಂದರೆ ಸ್ವಲ್ಪ ದಪ್ಪ ದಪ್ಪ ಆಗಿಬಿಡುತ್ತೆ. ಹಾಗಾಗಿ ಅದನ್ನು ಸ್ವಲ್ಪ ಸಣ್ಣ ಸೈಜ್ ಮಾಡ್ಕೊಂಡಿದ್ದೀನಿ. ಮತ್ತು ತೆಂಗಿನ ತುರಿ ಹಾಕ್ತೀರಾ ಅಂತಂದರೆ ಅದನ್ನು ಇದ್ರ ಜೊತೆಗೆ ಸೇರಿಸ್ಕೊಳ್ಳಿ. ಇಲ್ಲಿ ನಾನು ಆಡ್ಸೋಕ್ಕೆ ಹಸಿಮೆಣ್ಸಿಕಾಯಿನ ಹಾಕ್ತಾಯಿಲ್ಲ. ಹಸಿಮೆಣ್ಸಿಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು ಅದನ್ನು ಸಪ್ರೇಟಾಗಿ ರುಬ್ಕೊತೀನಿ. ಸ್ವಲ್ಪ ಮಾಡುವಾಗ ಅಂದರೆ ಒಂದೆರಡು ಪಾವು, ಮೂರು ಪಾವು ಈ ಥರ ಸ್ವಲ್ಪ ಕಡಿಮೆ ಮಾಡುವಾಗ ನಾನು ಎಲ್ಲನೂ ಒಟ್ಟಿಗೆ ರುಬ್ಕೋತೀನಿ. ಆದರೆ ಇಲ್ಲಿ ಸ್ವಲ್ಪ ಜಾಸ್ತಿನೇ ಮಾಡ್ತಾಯಿದ್ದೀನಿ ಅಲ್ವಾ, ಒಂದು ಎರಡು ಸೇರು ಮಾಡ್ತಿರೋದ್ರಿಂದ ಇದಿಷ್ಟು ಸಪ್ರೇಟಾಗಿ ರುಬ್ಕೊಂಡು ಹಸಿಮೆಣ್ಸಿಕಾಯಿ ಕೊತ್ತಂಬರಿ ಸೊಪ್ಪನ್ನ ಸಪ್ರೇಟಾಗಿ ರುಬ್ಕೊಳ್ಳೋಣ ಅಂತ ಅಂದ್ಕೊಂಡು ಅದನ್ನು ಸಪ್ರೇಟ್ ಮಾಡಿಕೊಂಡೆ. ಹಾಗೆಯೇ ಸ್ವಲ್ಪ ಅರಿಶಿನನೂ ಇದಕ್ಕೆ ಸೇರಿಸ್ಕೊಂಡು ರುಬ್ಕೋತಾ ಇದ್ದೀನಿ. ಇದನ್ನು ನೀಟಾಗಿ ಪೇಸ್ಟ್ ಮಾಡ್ಕೊಂಡ್ಮೇಲೆ ಒಂದು ಪಾತ್ರೆಗೆ ಸಪ್ರೇಟಾಗಿ ಬಗ್ಸಿಟ್ಕೊಂಡೆ. ಇನ್ನು ನೆಕ್ಸ್ಟ್ ನಾನು ಹೇಳದ್ನಲ್ಲ, ಹಸಿಮೆಣ್ಸಿಕಾಯಿ ಕೊತ್ತಂಬರಿ ಸೊಪ್ಪು ರುಬ್ಕೋತೀನಿ ಅಂತ, ಅದಕ್ಕೆ ಇಲ್ಲಿ ನೋಡಿ ಹಸಿಮೆಣ್ಸಿಕಾಯಿನ ಮುರಿದ್ಬಿಟ್ಟು ಹಾಕ್ಕೊತಾ ಇದ್ದೀನಿ. ಮತ್ತು ಕೊತ್ತಂಬರಿ ಸೊಪ್ಪು ಜೊತೆಗೆ ಉಪ್ಪನ್ನು ಹಾಕ್ಕೊತೀನಿ ಒಂದೆರಡು ಸ್ಪೂನಷ್ಟು. ಈ ರೀತಿ ರುಬ್ಕೊಳ್ಳೋಕ್ಕೆ ಉಪ್ಪನ್ನು ಹಾಕೋದ್ರಿಂದ ಬಾತು ಸ್ವಲ್ಪ ಗ್ರೀನಾಗಿಯೇ ಬರುತ್ತೆ. ಅದಕ್ಕೆ ನಾನಿಲ್ಲಿ ಹಸಿ ಮೆಣಸಿಕಾಯಿ ಕೊತ್ತಂಬರಿ ಸೊಪ್ಪು ಜೊತೆಗೆ ಉಪ್ಪನ್ನು ಸೇರಿಸಿ ರುಬ್ಕೊತಾ ಇದ್ದೀನಿ. ನೀವೆಲ್ಲನೂ ಒಟ್ಟಿಗೆ ರುಬ್ಕೋತೀವಿ ಅಂದರೆ ಒಟ್ಟಿಗೆ ಎಲ್ಲ ಮಸಾಲೆನೂ ಸೇರಿಸಿ ಅದಕ್ಕೆ ಉಪ್ಪು ಹಾಕ್ಬಿಟ್ಟು ರುಬ್ಕೊಂಡ್ರು ನಡೆಯುತ್ತೆ. ಇದನ್ನು ನೀಟಾಗಿ ಪೇಸ್ಟ್ ಮಾಡಿ ಸಪ್ರೇಟಾಗಿ ಎತ್ತಿಟ್ಕೊಂಡಿದ್ದೆ. ಮತ್ತು ನೋಡಿ ಇಲ್ಲಿ ಈ ಕಡೆ ನಾನು ಬಾತ್ಗೆ ಟೋಟಲಾಗಿ ಎಷ್ಟು ನೀರು ಬೇಕೋ ಅಷ್ಟನ್ನು ಸಪ್ರೇಟಾಗಿ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಈ ರೀತಿ ನೀರನ್ನ ಕಾಯಿಸಿಟ್ಕೊಂಡ್ರೆ ಮೊದಲೇ ಬಾತು ಬೇಗ ಆಗಿಬಿಡುತ್ತೆ. ಹಾಗಾಗಿ ಇಲ್ಲಿ ನಾನು ಒಂದು ಪಾವ್ಗೆ ಎರಡು ಲೋಟದಂತೆ ನೀರನ್ನ ಎಂಟು ಪಾವ್ಗೆ, ಅಂದರೆ ಎರಡು ಸೇರಂದರೆ ಎಂಟು ಪಾವು ಬರುತ್ತಲ್ವ, ಎಂಟು ಪಾವ್ಗೆ ಹದಿನಾರು ಲೋಟದಷ್ಟು ನೀರನ್ನ ನಾನು ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ. ಹದಿನಾರಲ್ಲಿ ಒಂದು ಲೋಟ ಕಮ್ಮಿನೇ ಇಟ್ಕೊಂಡಿದ್ದೀನಿ, ಯಾಕಂದರೆ ನಾವು ಮಸಾಲೆ ರುಬ್ಬಿರ್ತೀವಲ್ವ, ಅದಕ್ಕೂ ನೀರು ಹಾಕಿರ್ತೀವಿ, ಮತ್ತು ಟೊಮೊಟೊ ರಸನೂ ಸ್ವಲ್ಪ ನೀರು ಬಿಡುತ್ತೆ. ಹಾಗಾಗಿ ಒಂದು ಲೋಟನ ಕಡಿಮೆ ಮಾಡಿ ಇಲ್ಲಿ ಹದಿನೈದು ಲೋಟದಷ್ಟು ನೀರನ್ನ ನಾನು ಸಪ್ರೇಟಾಗಿ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಈ ಕಡೆ ಇದು ಕಾಯೋಷ್ಟರಲ್ಲಿ ನಾನು ಬಾತ್ಗೆ ಒಗ್ಗರಣೆನೂ ಹಾಕ್ಕೊತೀನಿ. ಮೊದಲಿಗೆ ಒಂದು ಪಾತ್ರೆಗೆ ಎಣ್ಣೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಅದಕ್ಕೆ ಈರುಳ್ಳಿನೂ ಹಾಕ್ಕೊಂಡೆ. ಬೇಕು ಅಂದರೆ ನೀವು ಸ್ಪೈಸಸ್ನು ಆ್ಯಡ್ ಮಾಡ್ಕೋಬೋದು. ಅಂದರೆ ಗೀ ರೈಸ್ಗೆ ಹಾಕ್ತೀವಲ್ವ ನಾವು, ಮರಾಠಿ ಮೊಗ್ಗು, ಪಲಾವ್ ಎಲೆ, ಕಲ್ಲುವ, ಈ ರೀತಿ ಏನು ಬೇಕಿದ್ರೂ ಸ್ಪೈಸಸ್ನ ಆ್ಯಡ್ ಮಾಡ್ಕೊಬೋದು. ನಾನು ಇದೇನೂ ಹಾಕ್ತಾಯಿಲ್ಲ, ಏಕೆಂದರೆ ಬಾತು ಅದೇ ನನಗೆ ಪರ್ಸ್ನಲಿ ಹೇಳಬೇಕು ಅಂದರೆ ಅದನ್ನೆಲ್ಲ ಹಾಕಿದಾಗ ಬಿಸಿಲಿ ತಿನ್ನೋಕೆ ಇಷ್ಟ ಆಗುತ್ತೆ ಅಷ್ಟೇ. ಆರಿದ ಮೇಲೆ ಅದ್ರ ಫ್ಲೇವರ್ ಒಂಥರ ನನಗೆ ಇಷ್ಟ ಆಗೋದಿಲ್ಲ. ಅದಕ್ಕೆ ನಾನು ಅದನ್ನೇನು ಹಾಕ್ದೆ ಪ್ಲೇನಾಗಿ ನಾಟಿ ಸ್ಟೈಲಲ್ಲಿ ಟೊಮೊಟೊ ಬಾತ್ನ ಮಾಡ್ಕೊತಾ ಇದ್ದೀನಿ. ತುಂಬ ಸಿಂಪಲ್ಲಾಗಿ ಮತ್ತು ಬೇಗನೆ ಆಗಿಬಿಡುತ್ತೆ. ಈರುಳ್ಳಿ ಎಲ್ಲನೂ ಚೆನ್ನಾಗಿ ಫ್ರೈ ಮಾಡಿದ್ಮೇಲೆ ನಾನು ಟೊಮೊಟೊ ಏನು ಕಟ್ ಮಾಡಿ ಇಟ್ಕೊಂಡಿದ್ದೆ ಅದನ್ನು ಹಾಕಿದ್ದೀನಿ. ಮತ್ತು ಅದು ಸ್ವಲ್ಪ ಚೆನ್ನಾಗಿ ಸ್ಮ್ಯಾಶ್ ಆಗೋ ಥರ ಬೇಯಲಿ ಅಂದ್ಬಿಟ್ಟು ಉಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ನಾನು ರುಬ್ಬಕ್ಕೂ ಉಪ್ಪು ಹಾಕಿದ್ದೆ, ಈಗ ಟೊಮೊಟೊ ಬೇಯಕ್ಕೂ ಉಪ್ಪು ಹಾಕಿದ್ದೀನಿ. ಸ್ವಲ್ಪ ನೆನ್ಪಿಟ್ಕೊಳ್ಳಿ ಎಷ್ಟೆಷ್ಟು ಉಪ್ಪು ಹಾಕಿದ್ದೀರಾ ಅಂತ. ಫೈನಲಿಗೆ ನಾವು ಅನ್ನಕ್ಕೆ ತಕ್ಕಂತೆ ಉಪ್ಪನ್ನ ಹಾಕಬೇಕಾಗತ್ತೆ. ಒಂದು ಸ್ವಲ್ಪ ಹೊತ್ತು ಪ್ಲೇಟ ಮುಚ್ಕೊಂಡು ಟೊಮೊಟೊನೆಲ್ಲ ಚೆನ್ನಾಗಿ ಬೇಯಿಸ್ಕೊಂಡೆ. ಅದೆಲ್ಲ ಬೆಂದ ಮೇಲೆ ನಾನು ಫಸ್ಟ್ ಆಡಿಸ್ಕೊಂಡಿದ್ದೆ ನೋಡಿ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ ಲವಂಗ ಎಲ್ಲನೂ ಸಪ್ರೇಟಾಗಿ ಆ ಮಸಾಲಾನ ಹಾಕ್ತಿದ್ದೀನಿ. ಇದು ಒಂದು ಸ್ವಲ್ಪ ಹಸಿ ವಾಸನೆ ಹೋಗಬೇಕು, ಚೆನ್ನಾಗಿ ಹಸಿ ವಾಸನೆ ಹೋಗೋ ಥರ ಒಂದೆರಡು ನಿಮಿಷ ಮಳ್ಳಿಸ್ಕೊಂಡು ಎಣ್ಣೆ ಬಿಟ್ಕೊಳ್ಳುತ್ತಲ್ಲ ಆ ಟೈಮ್ಗೆ ನಾನು ಹಸಿಮೆಣ್ಸಿಕಾಯಿ ಕೊತ್ತಂಬರಿ ಸೊಪ್ಪು ರುಬ್ಕೊಂಡಿದ್ದೀನಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಇದನ್ನೇನು ತುಂಬ ಹೊತ್ತು ಮ ಕುದಿಸ್ಕೋಬೇಕು ಅಂತ ಏನೂ ಇಲ್ಲ, ಇದು ಅಷ್ಟೇ ಒಂದೆರಡು ನಿಮಿಷ ಅಷ್ಟೇ ಎಣ್ಣೆ ಬಿಟ್ಕೊಳ್ಳೋ ತನಕ ಸ್ವಲ್ಪ ಕುದಿಸ್ಕೊಂಡು ನೀರು ಆಗಲೇ ಕಾಯಕ್ಕೆ ಇಟ್ಕೊಂಡಿದ್ದೀನಲ್ಲ ಅದಷ್ಟನ್ನು ಬಗ್ಗಿಸ್ದೆ. ಈಗ ಈ ಟೈಮಲ್ಲಿ ಉಪ್ಪು ಖಾರ ಎಷ್ಟು ಬೇಕೋ ಅಷ್ಟನ್ನು ನೋಡಿಕೊಂಡು ಸ್ವಲ್ಪ ಸಪ್ಪೆ ಆಗಿದರೆ ಎಕ್ಸ್ಟ್ರಾ ಉಪ್ಪನ್ನ ಆ್ಯಡ್ ಮಾಡಿಕೊಂಡು ಅಕ್ಕಿ ತೊಳೆದು ಹಾಕೋಬೇಕು. ಆದರೆ ನಾನು ಇಟ್ಟಿದ್ದ ಪಾತ್ರೆ ತುಂಬ ತುಂಬ್ಕೊಬಿಡ್ತು. ಬರೀ ವೈಟ್ ರೈಸ್ ಆಗಿದ್ದಿದ್ರೆ ಎರಡು ಸೇರು ಹಿಡಿತಿತ್ತು ಈ ಪಾತ್ರೆ. ಆದರೆ ಟೊಮೊಟೊ ಮಸಾಲೆ ಎಲ್ಲ ಹಾಕಿದ್ನಲ್ಲ ಸ್ವಲ್ಪ ಜಾಸ್ತಿ ಆಗೋಯಿತು. ಅಕ್ಕಿ ಹಾಕ್ಬಿಟ್ಟು ತುಂಬ ತುಂಬ್ಕೊಬಿಟ್ರೆ ಸುಮ್ಮನೆ ಕಷ್ಟ ಆಗುತ್ತೆ ಪಂಗ್ಸೋಕ್ಕೆ ಅಂತ ಅಂದ್ಬಿಟ್ಟು ನಾನಿಲ್ಲಿ ಪಾತ್ರೆನ ಚೇಂಜ್ ಮಾಡ್ಕೋತಾ ಇದ್ದೀನಿ. ಆ್ಯಕ್ಚುಲಿ ಮೇಲ್ಗಡೆ ಎರಡು ಸೇರು ಹಿಡಿಯೋ ಪಾತ್ರೆಗಳಿದ್ವು, ಆದರೆ ಅರ್ಜೆಂಟ್ ಅರ್ಜೆಂಟಲ್ಲಿ ಅದನ್ನೆಲ್ಲ ಎತ್ಕೊಳ್ಳೋಕೆ ಹೋದರೆ ಟೈಮ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಕೆಳಗಡೆ ಇದ್ದಿದ್ದ ಪಾತ್ರೆಯಲ್ಲೇ ಮಾಡಿದೆ. ಕೊನೆಗೂ ಅದು ಮೇಲ್ಗಡೆ ಎತ್ಕೊಳ್ಳೋಂಗೆ ಆಯಿತು. ಎರಡು ಸೇರು ಕರೆಕ್ಟಾಗಿ ಹಿಡಿಯುವಂಥದ್ದು ಒಳಗಡೆ ಸೇರ್ಕೊಂಬಿಟ್ಟಿದ್ವು, ಅದೆಲ್ಲ ಹತ್ತಿ ಒಳಗಡೆ ಹೋಗಿ ಎತ್ಕೊಳ್ಳೋಕೆ ಎಲ್ಲ ಟೈಮ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ತುದಿಲಿ ಯಾವ ಪಾತ್ರೆ ಸಿಕ್ಕುತ್ತೆ ಅದನ್ನೇ ಎತ್ಕೊಂಡು ಅದಕ್ಕೆ ನಾನಿಲ್ಲಿ ಆಗಲೇ ಆ ಪಾತ್ರೆಯಲ್ಲಿ ಮಾಡಿದ್ದೀನಲ್ಲ ಅದನ್ನು ಇಲ್ಲಿಗೆ ಬಗ್ಗಿಸ್ಕೊತಾ ಇದ್ದೀನಿ. ಇದು ಈ ಪಾತ್ರೆ ಸ್ವಲ್ಪ ದೊಡ್ಡ ಅಂತಲೇ ಅನ್ನಿಸ್ತು. ಇದು ಹೆಚ್ಚು ಕಡಿಮೆ ಮೂರು ಸೇರು ಮೂರುವರೆ ಸೇರು ಹಿಡಿಯ ಹಿಡಿತಿತ್ತು ಇದು. ಆದರೆ ಈಗ ಅರ್ಜೆಂಟ್ ಅರ್ಜೆಂಟಾಗಿ ಮತ್ತೆ ಬೇರೆ ಪಾತ್ರೆನ ಎತ್ಕೊಳ್ಳೋಷ್ಟು ಟೈಮ್ ಇರಲಿಲ್ಲ. ಹಾಗಾಗಿ ಸ್ವಲ್ಪ ಪಾತ್ರೆ ಎಕ್ಸ್ಟ್ರಾ ಇದ್ದರೂ ಪರವಾಗಿಲ್ಲ, ಇದಕ್ಕೆ ಇದರಲ್ಲೇ ಮಾಡ್ಕೊಬಿಡೋಣ ಅಂತ ಅಂದ್ಬಿಟ್ಟು ಎಲ್ಲನೂ ಬಗ್ಗಿಸ್ಕೊಂಡೆ. ಅದು ಕುದಿ ಬರೋಷ್ಟರಲ್ಲಿ ಈ ಕಡೆ ಅಕ್ಕಿನೂ ತೊಳ್ಕೊಂಡು ಕುದಿಯೋ ನೀರಿಗೆ ಹಾಕಿದೆ. ಈ ಕಡೆ ಬಾತ್ ಆಗೋಷ್ಟರಲ್ಲಿ ಪುಳಿಯೋಗರೆ ಗೊಜ್ಜು ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇಟ್ಟಿದ್ದೀನಿ. ಬೆಟ್ಟಕ್ಕೆ ಹೋಗ್ತಾ ಇರೋದು ನಾನು, ಶೋಕು, ಅತ್ತೆ ಮತ್ತು ಪಾಪು ಇಷ್ಟೇ. ಮಾವ ಮನೇಲೇ ಇರ್ತಾರೆ, ಮನೇಲಿ ಮರಿಗಳಿರ್ತಾವಲ್ಲ, ಹಾಗಾಗಿ ಮನೆ ಮತ್ತು ಮರಿ ಎರಡನ್ನೂ ನೋಡಿಕೊಂಡು ಮಾವ ಮನೇಲೇ ಇರ್ತಾರೆ. ಅವರು ನನಗೆ ಸಾಂಬಾರು ಬೇಡ, ಪುಳಿಯೋಗರೆ ಗೊಜ್ಜು ಮಾಡಿಟ್ಬಿಡಿ, ನಾನು ಅನ್ನ ಕಲ್ಸ್ಕೊಂಡು ತಿಂತೀನಿ ಅಂತ ಹೇಳಿದರು. ಸೊ ಅವ್ರಿಗೆ ಅಂತ ನಾನಿಲ್ಲಿ ಗೊಜ್ಜನ್ನ ಮಳ್ಸೋಕ್ಕಿಟ್ಟಿದ್ದೀನಿ. ಪುಳಿಯೋಗರೆ ಗೊಜ್ಜಿನ ರೆಸಿಪಿ ನಾನು ಆಗಲೇ ಹಿಂದಿನ ವ್ಲಾಗಲ್ಲೇ ಶೇರ್ ಮಾಡಿದ್ದೆ, ಹಾಗಾಗಿ ನಾನು ಇದರಲ್ಲಿ ಡೀಟೇಲಾಗಿ ಏನೂ ಎಕ್ಸ್ಪ್ಲೇನ್ ಮಾಡ್ತಾ ಇಲ್ಲ. ನಾನು ಇದೆರಡೂ ಮಾಡೋಷ್ಟರಲ್ಲಿ ಅತ್ತೆ ಕಾಳು ಮಾಡೋಕ್ಕೆ ರೆಡಿ ಮಾಡ್ಕೊತಾ ಇದ್ರು. ಕಡಲೆಕಾಳು ಮತ್ತು ಅವರೆಕಾಳು ಎರಡನ್ನೂ ಮಿಕ್ಸ್ ಮಾಡಿಬಿಟ್ಟು ಪಲ್ಯ ಥರ ಮಾಡ್ತಾರೆ. ಹಿಂದಿನ ಕಾಲದಲ್ಲಿ ಇದನ್ನೇ ಬೆಟ್ಟಕ್ಕೆ ಹೋಗುವಾಗ ಮಾಡಿಕೊಂಡು ತೊಗೊಂಡು ಹೋಗ್ತಾ ಇದ್ರಂತೆ. ಎರಡು ಕಾಳುಗಳನ್ನ ಉನಿ ಹಾಕ್ತಾನೂ ಇರಲಿಲ್ಲ, ಕುಕ್ಕರಲ್ಲಿ ಕೂಗಿಸ್ತಾನೂ ಇರಲಿಲ್ಲ. ಅದನ್ನು ಜಸ್ಟ್ ಹುರಿದ್ಬಿಟ್ಟು ಎರಡನ್ನೂ ಸೇರಿಸಿ ಹುರಿದ್ಬಿಟ್ಟು ಒಗ್ಗರಣೆಗೆ ಹಾಕ್ಬಿಟ್ಟು ಪಾತ್ರೆಯಲ್ಲೇ ಬೇಯಿಸ್ಕೊತಾ ಇದ್ರು. ಅದು ಕಂಪ್ಲೀಟಾಗಿ ಬೇಯೋದಿಲ್ಲ, ಅರ್ಧಂಬರ್ಧ ಬೇಯುತ್ತೆ, ಆದರೂ ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ.
ಬೆಟ್ಟಕ್ಕೆ ಹೋಗುವಾಗ ಇದೇ ಥರ ಮಾಡ್ಕೊಂಡು ತೊಗೊಂಡು ಹೋಗ್ಬೇಕಂತೆ. ಅದು ನನಗೆ ಮಾಡೋಕ್ಕೆ ಗೊತ್ತಿರಲಿಲ್ಲ, ಹಾಗಾಗಿ ಅತ್ತೆನೇ ಅದಕ್ಕೆಲ್ಲನೂ ರೆಡಿ ಮಾಡ್ಕೊತಾ ಇದ್ರು. ಆ ರೆಸಿಪಿ ವಿಡಿಯೋ ನಾನು ಮಾಡ್ಕೊಂಡಿಲ್ಲ, ನೆಕ್ಸ್ಟ್ ಟೈಮ್ ಮಾಡುವಾಗ ಖಂಡಿತ ನಾನು ಅದು ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಬಾತು ಪುಳಿಯೋಗರೆ ಗೊಜ್ಜು ಎರಡೂ ರೆಡಿ ಆಯಿತು. ಅವೆರಡೂ ರೆಡಿ ಮಾಡಿಬಿಟ್ಟು ನಾನು ದೇವ್ರ ಮನೆ ರೆಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಬಂದೆ. ಅಷ್ಟರಲ್ಲಿ ಅತ್ತೆ ಕಾಳನ್ನೂ ರೆಡಿ ಮಾಡ್ಕೊತಾ ಇದ್ರು. ಅತ್ತೆ ನೆನ್ನೆನೇ ದೇವ್ರ ಮನೆ ಎಲ್ಲನೂ ಒರೆಸಿ ಕ್ಲೀನ್ ಮಾಡಿ ಇಟ್ಟಿದ್ರು. ಇವಾಗ ಏನಿದ್ರು ದೇವ್ರ ಫೋಟೋಗೆಲ್ಲ ಅರ್ಶಿನ ಕುಂಕುಮ ಇಟ್ಟು ಕಳಸ ಇಟ್ಬಿಟ್ಟು ಅಡುಗೆ ಮಾಡ್ಕೊಂಡಿದ್ದೀವಲ್ಲ ಅದನ್ನು ನೈವೇದ್ಯಕ್ಕೆ ಇಟ್ಬಿಟ್ಟು ದೀಪ ಹಚ್ಚೋದಷ್ಟೇ ಬ್ಯಾಲೆನ್ಸ್ ಇತ್ತು. ದೇವ್ರ ಮನೆ ರೆಡಿ ಮಾಡಿ ಪೂಜೆ ಎಲ್ಲನೂ ಮುಗಿಸ್ಕೊಂಡೆ. ಈ ಕಡೆ ನೋಡಿ ಅಡುಗೆ ಮಾಡುವಾಗ ಎಷ್ಟು ಗಲೀಜು ಮಾಡ್ಕೊಂಡಿದ್ವಿ, ಎಲ್ಲನೂ ಕ್ಲೀನ್ ಮಾಡಿಕೊಂಡು ಅಡುಗೆ ಮನೆಯೂ ಕ್ಲೀನ್ ಮಾಡಿಬಿಟ್ಟು ತಿಂಡಿ ಮಾಡ್ಕೊಂಡ್ವಿ. ತಿಂಡಿ ತಿನ್ನೋಷ್ಟರಲ್ಲಿ ಆಲ್ರೆಡಿ ಹನ್ನೆರಡು ಹನ್ನೊಂದು ಗಂಟೆ ಆಗಿಬಿಟ್ಟಿತ್ತು. ಹನ್ನೊಂದು ಗಂಟೆಗೆ ಹೊರಡಬೇಕು ಅಂತ ಅಂದ್ಕೊಂಡ್ವಿ, ಆದರೆ ನಾವು ತಿಂಡಿ ತಿನ್ನೋದೇ ಹನ್ನೊಂದು ಗಂಟೆ ಆಗೋಯ್ತು. ತಿಂಡಿ ತಿನ್ನೋಕ್ಕೆ ಮುಂಚೆ ಬೆಟ್ಟಕ್ಕೆ ಏನೇನು ತೊಗೋಬೇಕಾಗಿತ್ತು, ಎಷ್ಟು ತೊಗೋಬೇಕಾಗಿತ್ತು ಅದನ್ನೆಲ್ಲ ಬಾಕ್ಸ್ಗೆ ನೀಟಾಗಿ ಪ್ಯಾಕ್ ಮಾಡ್ಕೊಂಡ್ವಿ.
ಬರ್ತೀನಿ ಏನು ಬರ್ತೀನಿ. ಫೈನಲಿ ರೆಡಿ ಆದ್ವಿ, ಕೆಲಸಗಳೆಲ್ಲ ಮುಗೀತು. ನೆನ್ನೆನೇ ಮನೆ ಒರೆಸಿ ಬಿಟ್ಕೊಂಡಿದ್ದಿದ್ರಿಂದ ಇವಾಗ ಅಷ್ಟೊಂದು ಕೆಲಸ ತಡೀಲಿಲ್ಲ. ಬರೀ ಅಡ್ಗೆ ಅಡುಗೆ ಮಾಡಿಕೊಂಡು ನಾವು ತಿಂಡಿ ತಿನ್ಕೊಂಡು ಮಿಕ್ಕಿದ ಪಾತ್ರೆಗಳನ್ನೆಲ್ಲ ತೊಳೆದ್ಬಿಟ್ಟು ಸ್ವಲ್ಪ ಮನೆ ಕ್ಲೀನ್ ಮಾಡಿಕೊಂಡು ಬಟ್ಟೆ ಪ್ಯಾಕಿಂಗ್ ಮಾಡಿಕೊಂಡು ನಾವು ರೆಡಿ ಆಗೋದೇ ಇಷ್ಟೊತ್ತಾಗೋಯ್ತು. ಹತ್ತುವರೆ ಹನ್ನೊಂದು ಗಂಟೆಗೆ ಹೊರಡಬೇಕು ಅಂತ ಅಂದ್ಕೊಂಡು ಈಗ ಒಂದು ಗಂಟೆ ಆಯಿತು. ಎಲ್ಲರೂ ರೆಡಿ ಆಗಿದ್ದೀವಿ. ನನ್ನ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಸ್ವಲ್ಪ ಮತ್ತು ಪಕ್ಕದ ಮನೆಯವ್ರು ಸ್ವಲ್ಪ ಬರ್ತಾ ಇದ್ದಾರೆ. ತೋರಿಸ್ತೀನಿ ನಿಮಗೆ ಬೆಟ್ಟಕ್ಕೆ ಹೋದ್ಮೇಲೆ ಯಾರ್ಯಾರು ಹೋಗಿದ್ವಿ, ಎಷ್ಟು ಜನ ಹೋಗಿದ್ವಿ ಅಂತ ಅಂದ್ಬಿಟ್ಟು. ಇವಾಗ ನಮ್ಮ ಹಸ್ಬೆಂಡ್ ಅವರ ಫ್ರೆಂಡ್ ಆಟೋ ಇತ್ತು, ಅವ್ರಿಗೆ ಕಾಲ್ ಮಾಡಿದರು. ಎಲ್ಲ ರೆಡಿ ಆಗಿಬಿಟ್ಟು ಅವ್ರಿಗೋಸ್ಕರ ವೇಟ್ ಮಾಡ್ತಿದ್ವಿ. ಇನ್ನು ಅವ್ರು ಬಂದ ತಕ್ಷಣ ಹೊರಡೋದು ಅಷ್ಟೇ. ನಾನು ಬೆಟ್ಟಕ್ಕೆ ಆ್ಯಕ್ಚುಲಿ ಸೀರೆ ಉಟ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ನೋಡಿ ಬ್ಲೌಸ್ನು ಕಟಿಂಗ್ ಮಾಡಿ ಇಟ್ಟಿದ್ದೀನಿ, ತೋರಿಸ್ತೀನಿ ಯಾವ ಸೀರೆ ಅಂತ. ನೋಡಿ ಈ ಸೀರೆ ಉಟ್ಕೊಬೇಕು ಅಂತ ಅಂದ್ಕೊಂಡಿದ್ದೆ ನಾನು. ಬ್ಲೌಸ್ ಎಲ್ಲ ಕಟಿಂಗ್ ಮಾಡಿ ಇಟ್ಟಿದ್ದೆ. ಸೇಮ್ ಇದು ಇದು ಯಾವ ಥರ ಇದೆಯೋ ಸೀರೆನೂ ಇದೇ ಥರ ಐತೆ. ರನ್ನಿಂಗ್ ಬ್ಲೌಸ್ ಬಂದಿತ್ತು ಸೀರೆಲೇನೆ, ಕಾಂಟ್ರಾಸ್ಟ್ ಬಂದಿರಲಿಲ್ಲ, ಸೇಮ್ ಇತ್ತು. ಇದನ್ನು ಉಟ್ಕೊಳ್ಳೋಣ, ಇವಾಗ ಹೇಗಿದ್ರು ಸೆಕೆ ಅಲ್ವಾ, ಲೈಟ್ ವೇಟ್ ಆಗಿದೆ ಮತ್ತು ಸಿಂಪಲ್ಲಾಗಿ ದೇವಸ್ಥಾನಕ್ಕೆಲ್ಲ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡೆ. ಹಂಗನ್ಬಿಟ್ಟೆ ನೆನ್ನೆ ಬ್ಲೌಸ್ ಮೊನ್ನೆನೇ ಬ್ಲೌಸ್ ಕಟಿಂಗ್ ಮಾಡಿದ್ದೆ. ಪಾಪು ಇಂಜೆಕ್ಷನ್ ಹಾಕಿದ್ರಿಂದ ಸ್ಟಿಚ್ ಮಾಡ್ಕೊಳ್ಳೋಕ್ಕಾಗಿರಲಿಲ್ಲ. ಮತ್ತು ಮಿಷಿನ್ ರಿಪೇರಿ ಇತ್ತು ಅಂತ ಹೇಳಿದ್ನಲ್ವ, ಅದನ್ನು ಗುರುವಾರ ಕೊಟ್ಟು ಕಳಿಸಿದ್ದೆ, ಅವರು ರಿಪೇರಿ ಮಾಡಿಕೊಟ್ಟಿದ್ರು. ಮತ್ತು ಒಂದು ಸ್ವಲ್ಪ ಸ್ಟಿಚಿಂಗ್ ಮಾಡ್ತಿದ್ದಂಗೆ ಮತ್ತೆ ಸ್ಟ್ರಕ್ ಆಗೋಕ್ಕೆ ಶುರು ಆಗೋಯ್ತು, ಅದು ಸ್ಟ್ರಕ್ ಆಗೋಯ್ತು. ನೆನ್ನೆ ಮತ್ತೆ ಕೊಟ್ಟು ಕಳಿಸಿದ್ದೆ, ಅವರು ಥ್ರೆಡ್ ಸಿಕ್ಕಾಕೊಂಡಿರ್ಬೇಕು ನೋಡಿ ಅಷ್ಟೇ ಅಂದ್ಬಿಟ್ಟು ಶಟಲ್ ಆಯ್ತಲ್ಲ ಅಲ್ಲಿ ಚೆಕ್ ಮಾಡಿದ್ರಂತೆ, ಒಂದು ದಾರ ಇತ್ತು, ಅದು ದಾರ ಸಿಕ್ಕಾಕೊಂಡಿರೋದಕ್ಕೆ ಮಿಷಿನ್ ಸ್ಟ್ರಕ್ ಆಗೈತೆ ಅಂತ ಅಂದ್ಬಿಟ್ಟು ದಾರ ತೆಗೆದ್ಬಿಟ್ಟು ಕೊಟ್ಟು ಕಳಿಸಿದ್ರು. ಅದು ಮತ್ತೆ ಮನೆಗೆ ಬಂದಮೇಲೆ ಸೂಜಿ ಸ್ಟ್ರಕ್ ಆಯಿತು. ಆ್ಯಕ್ಚುಯಲ್ ಪ್ರಾಬ್ಲಮ್ ಏನು ಅಂತ ನಮಗೂ ಗೊತ್ತಿರಲಿಲ್ಲ. ನಾವೂ ಅವ್ರು ಹೇಳ್ದಂಗೆ ದಾರ ಸ್ಟ್ರಕ್ ಸಿಕ್ಕಾಕೊಂಡಿತ್ತಲ್ಲ ಅದಕ್ಕೆ ಸ್ಟ್ರಕ್ ಆಗ್ತಿರ್ಬೋದು ಅಂತ ಅಂದ್ಕೊಂಡ್ವಿ. ಆದರೆ ಸೂಜಿನೇ ಅದು ಕೆಳಗಡೆ ಶಟಲ್ ಹತ್ರ ಹೋಗ್ಬಿಟ್ಟು ಕಚ್ಕೊಬಿಡ್ತೈತೆ. ಅದನ್ನು ಸುಮಾರು ಟ್ರೈ ಮಾಡಿದ್ರು ಪಾಪ ಶೋಕು ಸೀರೆ ಉಟ್ಕೋ, ಇದನ್ನೇ ಹೊಸದು ಒಂದ್ಸಲನೂ ಹಾಕಿಲ್ಲ ನೀನು, ಇದು ಸಿಂಪಲ್ ಆಗೈತೆ ದೇವಸ್ಥಾನಕ್ಕೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಪಾಪ ರಿಪೇರಿ ಮಾಡೋಕೆ ಅಷ್ಟು ಟ್ರೈ ಮಾಡಿದ್ರು, ಆಗಲೇ ಇಲ್ಲ. ನನಗೆ ನೋಡಿ ನೋಡಿ ಬೇಜಾರಾಗ್ಬಿಟ್ಟು ಹೋಗ್ಲಿ ಬಿಡಿ ಅತ್ತಾಗ ಅದು ಹಾಕೊಳ್ಳೋಕೆ ಋಣ ಇಲ್ಲ ಅನಿಸುತ್ತೆ, ನೆಕ್ಸ್ಟ್ ಟೈಮು ಎಚ್ ಡಿ ಕೋಟೆಗೆ ಹೋಗ್ತೀವಲ್ಲ ಆಗ ಉಟ್ಕೋ ಉಟ್ಕೋತೀನಿ, ಈಗ ಬಿಟ್ಬಿಡಿ ಅತ್ತಾಗ ಡ್ರೆಸ್ ಹಾಕೋತೀನಿ ಅಂತ ಅಂದ್ಬಿಟ್ಟು ಹೇಳ್ದೆ.
ಸೊ ಅಲ್ಲಿಗೆ ಆ ಸೀರೆ ಕತೆ ಮುಗೀತು. ತುಂಬ ಅಂದರೆ ತುಂಬ ಆಸೆ ಇಟ್ಕೊಂಡಿದ್ದೆ, ಅದೊಂಥರ ಈ ಮಿಷಿನಿಂದ ಕೊನೆ ಟೈಮಲ್ಲಿ ಕೈ ಕೊಟ್ಬಿಡ್ತು ಮಿಷಿನು. ಎಷ್ಟೊಂದು ಬ್ಲೌಸ್ ಸ್ಟಿಚ್ ಮಾಡಿದ್ದೀನಿ, ಅವಾಗ ಯಾ ಯಾವಾಗಲೂ ಪ್ರಾಬ್ಲಮ್ ಕೊಡದೇ ಇರೋದು. ನಿನ್ನೆ ಎಮರ್ಜೆನ್ಸಿಗೆ ಈ ಥರ ಆಗೋಯ್ತು. ಇನ್ನೇನು ಮಾಡೋದು ಅಂದ್ಬಿಟ್ಟು ಅರ್ಧಕ್ಕೆ ನಿಲ್ಲಿಸ್ಬಿಟ್ಟೆ. ಸೀರೆ ಹಂಚೊಲ್ದು ಫಾಲ್ಸ್ನೂ ಹಾಕಿ ರೆಡಿ ಮಾಡಿದ್ದೆ. ಇನ್ನೇನು ಬ್ಲೌಸು ಅರ್ಧ ಲೈನಿಂಗ್ ಅಟ್ಯಾಚ್ ಮಾಡಿದ್ದೆ, ಇನ್ನು ಅರ್ಧ ಕಂಪ್ಲೀಟ್ ಮಾಡಬೇಕಾಗಿತ್ತು ಅಷ್ಟೇ. ಅಷ್ಟರಲ್ಲಿ ಮಿಷಿನ್ ಆ ಥರ ಕೈ ಕೊಟ್ಟು. ಮತ್ತು ಅತ್ತೆಗೂ ಪಾಪ ನನ್ನಿಂದ, ನಮ್ಮ ಅತ್ತೆಗೆ ಮತ್ತು ಪಕ್ಕದ ಮನೆಯವರು, ಅವರು ನಮ್ಮ ರಿಲೇಟಿವ್ಸು, ಅವರು ಅಷ್ಟೇ ಸೀರೆ ಹಂಚ ಹೊಲ್ಕೊಡ್ಬಿಟ್ಟು ಹಾಕ್ಕೊಡೋಕ್ಕೆ ಅಂತ ಅಂದ್ಬಿಟ್ಟು ಕೊಟ್ಟಿದ್ದರು. ಅವರು ಸೀರೆ ಹಂಚ್ಗಳನ್ನೂ ಹೊಲಿಯೋಕ್ಕಾಗಲಿಲ್ಲ. ಅಟ್ಲೀಸ್ಟ್ ಅವ್ರಿಗೆ ಸೀರೆ ಹಂಚು ಹೊಲ್ಕೊಟ್ಟಿದ್ರಾರು ಅವರು ಬೇರೆ ಬ್ಲೌಸ್ ಮ್ಯಾಚ್ ಮಾಡಿಕೊಂಡು ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡ್ಕೊಂಡು ಉಟ್ಕೋತಿದ್ರೇನೋ. ಆದರೆ ಸ್ಟ್ರಕ್ ಆಗಿಬಿಟ್ಟು ಅಲ್ಲಿಗೆ ಮುಗೀತು. ಇನ್ನು ಬೆಟ್ಟದಿಂದ ಬಂದು ಸೋಮವಾರ ಬರ್ತೀವಿ. ಸೋಮವಾರ ಬಂದು ಇನ್ನು ಮಂಗಳವಾರ ರೆ ಸೋಮವಾರ ರೆಸ್ಟ್ ತೊಗೊಂಡು ಇನ್ನು ಮಂಗಳವಾರದಿಂದ ಮತ್ತೆ ಸ್ಟಿಚಿಂಗ್ ಕೆಲಸ ಎಲ್ಲ ಸ್ಟಾರ್ಟ್ ಮಾಡಬೇಕು. ಮಂಗಳವಾರ ರಿಪೇರಿ ಮಾಡಿ ತರಿಸ್ತೀನಿ. ಎಷ್ಟೊಂದು ಸತಿ ಈ ಮಿಷಿನಿಂದ ಹೊಲೆಯನ್ನೇ ಬಿಟ್ಬಿಡ್ಬೇಕು ಅಂತ ಅನ್ಸ್ಬಿಟ್ಟೈತೆ, ಅಷ್ಟು ಬೇಜಾರಾಗ್ಬಿಡುತ್ತೆ ಒಂದೊಂದು ಸಲ. ಸರಿಯಾದ ಟೈಮ್ಗೆ ಕೈ ಕೊಡುತ್ತೆ. ಸರಿ, ಈಗ ಮತ್ತೆ ನಾನು ಬೆಟ್ಟದಲ್ಲಿ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಇವಾಗ ಇಷ್ಟೇ, ಇನ್ನೇನಿದ್ರು ಹೊರಡೋ ಸ್ಟೇಜಿಗೆ ಬಂದು ನಿಂತೈತೆ.
ಆಟೋ ಬಂದು ಬಸ್ ಸ್ಟ್ಯಾಂಡ್ಗೆ ಹೊರಡೋಷ್ಟರಲ್ಲಿ ಒಂದೂವರೆ ಆಯಿತು. ಈ ವ್ಲಾಗ್ನ ನೆಕ್ಸ್ಟ್ ವೀಡಿಯೋಲಿ ಕಂಟಿನ್ಯೂ ಮಾಡ್ತೀನಿ. ಒಂದೇ ವಿಡಿಯೋಲಿ ಎಲ್ಲನೂ ತೋರಿಸ್ತಾ ಹೋದರೆ ವಿಡಿಯೋ ತುಂಬ ಲೆಂತಿ ಆಗಿಬಿಡುತ್ತೆ. ಅಷ್ಟು ಲೆಂತಿ ವಿಡಿಯೋ ನೀವು ಯಾರೂ ನೋಡಲ್ಲ. ಸೊ ಇಷ್ಟೇ ಇವತ್ತಿನ ವಿಡಿಯೋ. ಇಷ್ಟ ಆಗಿದರೆ ಲೈಕ್ ಮಾಡಿ. Thanks for watching.